ಕುಟಿಲಾ ನದಿಯ ಕತೆ. ಪರ್ವತರಾಜನಾದ ಹಿಮವಂತ ಮತ್ತು ಮೇನಾದೇವಿ ದಂಪತಿಗಳಿಗೆ ಮೂವರು ಪುತ್ರಿಯರಿದ್ದರು. ಹಿರಿಯವಳು ರಾಗಿಣಿ, ನಡುವಿನವಳು ಕುಟಿಲೆ, ಕಿರಿಯಾಕೆ ಕಾಲಿದೇವಿ ಅಥವಾ ಉಮಾ. ಇವಳೇ ಮುಂದೆ ಶಿವನ ಪತ್ನಿಯಾದಳು. ದಕ್ಷನ ಯಾಗದಲ್ಲಿ ಅಪಮಾನಿತಳಾದ ದಾಕ್ಷಾಯಿಣಿ ತಾನೇ ತನ್ನ ದೇಹದಿಂದ ಯೋಗಾಗ್ನಿಯನ್ನು ನಿರ್ಮಿಸಿ ತನ್ನನ್ನು ಸುಟ್ಟುಕೊಂಡಳು. ಆಗ ದೇವತೆಗಳು ಇವಳೇ ಪರ್ವತರಾಜ ನಂದಿನಿಯಾಗಿ ಜನಿಸುತ್ತಾಳೆ ಎಂದು ಭವಿಷ್ಯ ನುಡಿದಿದ್ದರು. ಪರ್ವತರಾಜನ ಮೂರು ಮಂದಿ ಹೆಣ್ಣು ಮಕ್ಕಳಲ್ಲಿ ಈಶ್ವರನ ಪತ್ನಿಯಾಗುವವಳು ಯಾರು ಎಂಬ ರಹಸ್ಯ ನಿಗೂಢವಾಗಿತ್ತು. ಹಿರಿಯವಳಾದ ರಾಗಿಣಿ ನಾನೇ ಶಿವನ ಹೆಂಡತಿಯಾಗುವವಳು ಎಂದು ನಿರ್ಧರಿಸಿ ಆತನನ್ನ ಪತಿಯನ್ನಾಗಿ ಪಡೆಯಲು ತಪಸ್ಸು ಮಾಡತೊಡಗಿದಳು. ಎಳೆಯ ವಯಸ್ಸಿನ ಸರ್ವಾಂಗ ಸುಂದರಿಯಾದ ರಾಗಿಣಿ ಕಠೋರ ತಪಸ್ಸನ್ನು ಆಚರಿಸುತ್ತಿರುವುದನ್ನು ನೋಡಿದ ದ್ವಾದಶಾದಿತ್ಯರು, ಅಷ್ಟವಸುಗಳು ಆಕೆಯನ್ನು ಮಾತನಾಡಿಸಿ ಮನದಾಸೆಯನ್ನ ತಿಳಿದು ಅವಳಿಗೆ ಶಿವನ ಪತ್ನಿಯಾಗುವ ಯೋಗವಿದೆಯೇ ಎಂದು ತಿಳಿಯಲು ಬ್ರಹ್ಮನ ಲೋಕಕ್ಕೆ ಕರೆದುಕೊಂಡು ಹೋದರು. ಬ್ರಹ್ಮದೇವರ ಮುಂದೆ ನಿಲ್ಲಿಸಿದರು. ವಿನಯದಿಂದ ಕೈಮುಗಿದು ರಾಗಿಣಿಯು ನಾನು ಶಿವನ ಪತ್ನಿಯಾಗಬೇಕೆಂದು ದೇವರೊಡನೆ ವಿಜ್ಞಾಪಿಸಿದಳು. ಬ್ರಹ್ಮದೇವರು ಅವಳ ಹಣೆಯ ಬರಹವನ್ನು ಓದುತ್ತಾ, ನಿನಗೆ ಶಿವನ ಪತ್ನಿಯಾಗುವ ಯೋಗವಿಲ್ಲ ಎಂದರು. ರಾಗಿಣಿಗೆ ತುಂಬ ದುಃಖವಾಯಿತು. ತನ್ನ ಆಸೆ ಸಾಯುತ್ತಿರುವುದನ್ನು ಆಕೆಗೆ ಸಹಿಸಲಾಗಲಿಲ್ಲ. ಅವಳು ನೋವನ್ನು ಬದಿಗೊತ್ತಿ ಧೈರ್ಯ ತಂದು ಆತ್ಮವಿಶ್ವಾಸದಿಂದ ಬ್ರಹ್ಮದೇವರಿಗೆ ನುಡಿದಳು, ನಾನು ನನ್ನ ಉದ್ದೇಶವನ್ನು ತಪಸ್ಸಿನಿಂದ ಖಂಡಿತ ಸಾಧಿಸುತ್ತೇನೆ ಎಂದು. ಅವಳ ಮಾತು ಕೇಳಿ ಬ್ರಹ್ಮದೇವರಿಗೆ ಸಿಟ್ಟು ಬಂತು. ನಾನು ಜಗತ್ತಿನ ಶಾಸಕ, ನನ್ನ ಮಾತನ್ನು ದೇವತೆಗಳೂ ಮೀರುವುದಿಲ್ಲ. ಚಿಕ್ಕ ಹುಡುಗಿಯಾದ ನೀನು ನನಗೆ ಎದುರಾಡುತ್ತಿರುವೆಯಾ? ನೀನು ಸಂಧ್ಯಾರಾಗವಾಗು ಎಂದು ಶಾಪವಿತ್ತನು. ಬ್ರಹ್ಮನ ಶಾಪ ಸತ್ಯವಾಯಿತು. ಸೂರ್ಯೋದಯ ಸೂರ್ಯಾಸ್ತ ಸಮಯದಲ್ಲಿ ಜಗತ್ತನ್ನು ಆಹ್ಲಾದಗೊಳಿಸುವ ಬಣ್ಣದ ಬದುಕು ರಾಗಿಣಿಯದಾಯಿತು. ಅಕ್ಕ ಬ್ರಹ್ಮನ ಶಾಪದಿಂದ ಸಂಧ್ಯಾರಾಗವಾದ ಸುದ್ದಿ ಕೇಳಿ ಕುಟಿಲೆ ಪರಮೇಶ್ವರ ಪತ್ನಿಯಾಗುವವಳು ನಾನೇ ಎಂದುಕೊಂಡು ತಪಸ್ಸನ್ನಾಚರಿಸಲು ನಡೆದಳು. ಶಿವನನ್ನು ಒಲಿಸಲು ಉಗ್ರವಾದ ತಪಸ್ಸನ್ನು ಕೈಗೊಂಡಳು. ಬಹಳ ಕಾಲ ಕಳೆಯಿತು. ಅವಳ ಬಳಿಗೂ ದ್ವಾದಶಾದಿತ್ಯರು ಅಷ್ಟವಸುಗಳು ಬಂದರು. ಆಕೆಯ ಮನದಿಂಗಿತವನ್ನು ತಿಳಿದು ಬ್ರಹ್ಮನ ಬಳಿಗೆ ಕರೆದೊಯ್ದರು. ಆಕೆ ನಾನು ಈಶ್ವರನನ್ನು ಗಂಡನನ್ನಾಗಿ ಪಡೆಯಬೇಕೆಂಬ ತನ್ನ ಆಸೆಯನ್ನು ವಿನಯದಿಂದ ನಿವೇದಿಸಿದಳು. ಬ್ರಹ್ಮನು ಆಕೆಯನ್ನು ನೋಡಿ, ನೀನೂ ಕೂಡ ಶಿವನ ತೇಜಸ್ಸನ್ನು ಧರಿಸಲು ಸಮರ್ಥಳಲ್ಲ ಎಂದು ಹೇಳಿದರು.
ಆಕೆಗೆ ಸಿಟ್ಟು ಬಂತು. ಹಿರಿಯ ಸ್ಥಾನದಲ್ಲಿದ್ದು ನಮ್ಮನ್ನು ಪ್ರೋತ್ಸಾಹಿಸುವುದನ್ನು ಬಿಟ್ಟು ನನ್ನ ಉತ್ಸಾಹಭಂಗ ಮಾಡುತ್ತೀರಾ? ಈ ಲೋಕದಲ್ಲಿ ತಪಸ್ಸಿನಿಂದ ಸಾಧಿಸಲು ಅಸಾಧ್ಯವಾದುದು ಯಾವುದೂ ಇಲ್ಲ. ನಾನು ಸತತ ಸಾಧನೆಯಿಂದ ನನ್ನ ಆಸೆಯನ್ನು ಈಡೇರಿಸುತ್ತೇನೆ. ಶಿವನ ತೇಜಸ್ಸನ್ನು ಧರಿಸಿಯೇ ತೀರುತ್ತೇನೆ ಎಂದು ಛಲ ತೊಟ್ಟಳು. ಬ್ರಹ್ಮದೇವನಿಗೆ ಸಿಟ್ಟು ಬಂತು. ನನಗೇ ಎದುರಾಡುವ ಅಹಂಕಾರವೇ ನಿನ್ನದು, ನೀನು ನದಿಯಾಗಿ ಹೋಗು ಎಂದು ಆಕೆಯನ್ನ ಶಪಿಸಿದನು. ಕುಟಿಲೆಯು ತಕ್ಷಣವೇ ನದಿಯಾಗಿ ಬ್ರಹ್ಮಲೋಕವನ್ನು ತೋಯಿಸಿದಳು. ಬ್ರಹ್ಮನು ದೋಕ್ತ ಮಂತ್ರದಿಂದ ಆಕೆಯನ್ನ ದಿಗ್ಬಂಧನಗೊಳಿಸಿದನು. ಮುಂದೆ ಆಕೆ ಸತ್ಯಲೋಕದಲ್ಲೇ ಹರಿಯುತ್ತಿದ್ದಳು. ಇವಳೇ ಮುಂದೆ ಗಂಗೆಯಾಗಿ ಶಿವನ ತೇಜಸ್ಸನ್ನು ಧರಿಸಿದ ಕಾರಣ ಷಣ್ಮುಖನಿಗೆ ಗಾಂಗೇಯನೆಂಬ ಹೆಸರು. ಇದು ಕುಟಿಲಾ ನದಿಯ ಉಗಮದ ಕತೆ.